ಶಹಾಬಾದ್ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನ ವಿರೂಪಗೊಳಿಸಿದ್ದಕ್ಕೆ ನಗರದ ವಿವಿಧ ಬಡಾವಣೆಯ ಕೂಲಿ ಕಬ್ಬಲಿಗ ಸಮಾಜದ ಯುವಕರು ಮತ್ತು ಸಮಾಜದ ಮುಖ್ಯಸ್ಥರು ರಾಮ ಮಂದಿರ ವೃತ್ತ, ಶಹಾಬಜಾರ್ ನಾಕ, ಸುಲ್ತಾನ್ಪುರ ವೃತ್ತದಲ್ಲಿ ಮಿಂಚಿನ ಪ್ರತಿಭಟನೆ ನಡೆಸಿದರು. ನಂತರ ಜಗ ಸರ್ಕಲ್ನಲ್ಲಿ ಬೇರೆ ಬೇರೆ ಸ್ಥಳಗಳಿಂದ ಜಮಾ ಜ- ಜಮಾವಣೆಗೊಂಡ ಕರ್ನಾಟಕ ರಾಜ್ಯ ಕೂಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ನೇತೃತ್ವದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ ಸುಟ್ಟು ತಮ್ಮ ಆಕ್ರೋಶ ಹೊರಹಾಕಿದರು. ನಂತರ ಕಾಲ್ನಡಿಗೆ ಮೂಲಕ ಎಸ್ಪಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಲು ಮುಂದಾದಾಗ ಪೊಲೀಸರು ತಡೆ ಹಿಡಿದರು. ಮತ್ತಷ್ಟು ಆಕ್ರೋಶಗೊಂಡ ಪ್ರತಿಭಟನಾಕಾರರು ಮಾತಿನ ಚಕಮಕಿಗೆ ಇಳಿದರು. ಆಮೇಲೆ ಸ್ವತಃ ಎಸ್ಪಿ ಅವರೇ ಹೊರಗೆ ಬಂದು ಮನವಿ ಸ್ವೀಕರಿಸಿದರು. ಕಿಡಿಗೇಡಿಗಳಿಗೆ ಗಡಿಪಾರು ಮಾಡಿ, ಇಲ್ಲ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಲ್ಲು ವಾಲಿಕರ್, ಸತೀಶ್ ಇಂಗಳಗಿ, ಪ್ರೇಮ್ ಕೋಳಿ, ಶಿವಕುಮಾರ ಹೊನಗುಂಟಿ, ರಾಮಲಿಂಗ ನಾಟಿಕರ್ ಮತ್ತು ಹಲವು ಮುಖಂಡರು ಉಪಸ್ಥಿತರಿದ್ದರು.
ರಾಜ್ಯ ಏನಿದು ರಾಜ್ಯ? ಬೇಕೇ ಬೇಕು. ಬೇಕೇ ಬೇಕು.